ನಮಸ್ಕಾರ, Jai varahi ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಶತ್ರುಗಳನ್ನು ಸಂಹಾರ ಮಾಡುವ ತಾಯಿ ವಾರಾಹಿ ದೇವಿ. ಏನು ಹೇಳುವಾಗಲೇ ನಾನು ಭಯ ಭಯಂಕರವಾಗಿ ಹೇಳ್ತೀರಾ ಅಂತ ಯೋಚನೆ ಮಾಡ್ತಾಯಿದ್ದೀರಾ. ಅಂದರೆ ಶತ್ರುಗಳನ್ನು ಸಂಹಾರ ಮಾಡುವ ತಾಯಿ ವಾರಾಹಿ ಅಂತ ನೋಡಿ, ನಾವು ಗೊತ್ತಿರುವ ಶತ್ರುಗಳು, ಗೊತ್ತಿಲ್ಲದೆ ಇರುವ ಶತ್ರುಗಳ ಮಧ್ಯೆನೇ ನಾವು ಬದುಕ್ತಾ ಇದ್ದೀವಿ. ಹೊರಗಿನಿಂದ ಬರುವ ಶತ್ರುಗಳು ಇದ್ದಾರೆ, ಮತ್ತು ನಮ್ಮನ್ನು ನಾವು ಅಂದರೆ ನಮ್ಮ ಒಳಗಿನ ಎಲ್ಲಿ ಇರುವಂಥ ಶತ್ರು ಅಂದರೆ ಕೋಪ, ಮದ, ಮಾತ್ಸರ, ವಂಚನೆ, ಹಲವಾರು ರೀತಿಯಾಗಿ ನಾವು ನಮ್ಮ ನಮ್ಮ ಒಳಗೆ ನಮಗೆ ಬೇಕಾದಷ್ಟು ಶತ್ರುಗಳನ್ನು ನಾವು ಇಟ್ಕೊಂಡಿರ್ತೀವಿ. ಅದೂ ಸಹ ಶತ್ರುನೇ. ಈ ರೀತಿ ನಮ್ಮ ಒಳಗಿನ ಶತ್ರುಗಳು, ಹೊರಗಿನ ಶತ್ರುಗಳು ಎಲ್ಲರನ್ನೂ ಸಹ ಅಳಿಸಿ ಧ್ವಂಸ ಮಾಡುವಂಥ ತಾಯಿ ವಾರಾಹಿ. ಎಲ್ಲರಿಗೂ ಒಂದು ಡೌಟು, ತಾಯಿಯನ್ನು ಮನೇಲಿ ಫೋಟೋ ಇಟ್ಕೊಳ್ಬೋದಾ, ಪೂಜೆ ಮಾಡ್ಬೋದಾ, ಮಾಡಿದರೆ ಏನಾಗುತ್ತೋ ಹೇಗೋ, ಈ ರೀತಿ ಅನೇಕ ಒಂದು ರೀತಿ ಗೊಂದಲದಲ್ಲಿ ನೀವೆಲ್ಲ ಇದ್ದೀರಾ ಅಂತ ನನಗೆ ಗೊತ್ತು. ಅದಕ್ಕೆ ಅಂತಲೇ ಈ ವಿಡಿಯೋನ ನಾನಿವತ್ತು ಮಾಡ್ತಾಯಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಈ ವಾರಾಹಿ ತಾಯಿ ಯಾರು ಅಂತ ನೋಡೋದಾದರೆ ಲಲಿತಾ ಮಹಾತ್ರಿಪುರ ಸುಂದರಿ ಮತ್ತು ರಾಜರಾಜೇಶ್ವರಿ ಈ ಮಹಾತಾಯಿ ಇದ್ದಾರಲ್ಲ, ಅವರಿಗೆ ದಂಡನಾಯಕಿ ಅಂದರೆ ಸೇನಾ ನಾಯಕಿ ಈ ವಾರಾಹಿ ತಾಯಿ. ಮತ್ತು ಸಪ್ತ ಮಾತೃಕೆಯರನ್ನ ನೋಡಿರ್ತೀರ ನೀವು, ಎಲ್ಲ ದೇವಸ್ಥಾನದಲ್ಲಿ ಹೋದರೆ ಏಳು ಮಾತೆಗಳನ್ನು ಇಟ್ಟಿರ್ತಾರೆ, ಅಂದರೆ ಸಪ್ತ ಮಾತೃಕೆಯರು. ಆ ಮಾತೆಯರಲ್ಲಿ ಐದನೇ ದೇವಿನೇ ವಾರಾಹಿ ದೇವಿ. ನಿಮಗೆ ಗೊತ್ತಿರೋ ಹಾಗೆ ಸಪ್ತಮಾತೃಕೆಯರ ಪೂಜೆ ಖಂಡಿತ ಊರುಗಳ ಕಡೆ ಎಲ್ಲ ನಾವು ಹೋದಾಗ ನೋಡ್ತೀವಿ, ಮೊದಲು ಅವ್ರಿಗೆ ಪೂಜೆ ಮಾಡ್ತಾರೆ. ಆ ಸಪ್ತಮಾತೃಕೆಯರಲ್ಲಿ ಐದನೇ ದೇವಿನೇ ನಮ್ಮ ವಾರಾಹಿ ದೇವಿ. ಹಾಗಿರುವಾಗ ಆ ಕಾಲದಿಂದನೂ ನಾವು ಸಪ್ತಮಾತೃಕೆಯರಿಗೆ ಪೂಜೆ ಮಾಡಿಕೊಂಡೇ ಬರ್ತಾಯಿದ್ದೀವಿ ಅನ್ನೋವಾಗ, ಇವಾಗ ಹೊಸದಾಗಿ ತಾಯಿಯನ್ನು ಸಪ್ರೇಟಾಗಿ ನಾವು ಪೂಜೆ ಮಾಡ್ತೀವಿ ಅಂದಾಗ ಭಯ ಯಾಕೆ ಅಂತ ನನಗೆ ಅರ್ಥ ಆಗ್ತಿಲ್ಲ. ಯಾಕೆ ಒಂದು ಗೊಂದಲ ನಿಮ್ಮಲ್ಲಿದೆ ಅಂತಲೂ ನನಗೆ ಅರ್ಥ ಆಗ್ತಾಯಿಲ್ಲ. ಯಾವಾಗಲೂ ನೋಡಿ, ತಾಯಿ ತಾಯಿನೇ ಅಂತಲೇ ಹೇಳಿದ್ದೀನಿ, ಯಾವ ಭಯನೂ ಬೇಡ. ಅವರು ಸೇನಾ ನಾಯಕಿ ಅಂದಮೇಲೆ ತಾಯಿ ಅವರನ್ನು ಸೇನಾ ನಾಯಕಿಯಾಗಿ ನಿರೂಪಿಸಿದಾರಂದರೆ ಅವರಲ್ಲಿ ನ್ಯಾಯ, ನೀತಿ, ಧರ್ಮ ಅನ್ನೋದು ಮಾತ್ರ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಹಾಗೆ ನಡ್ಕೊಂಡೋವಾಗ ತಾಯಿಯನ್ನು ಇಟ್ಟು ನಾವು ಪೂಜೆ ಮಾಡಿದಾಗ ತಾಯಿ ಖಂಡಿತ ನಮ್ಮಲ್ಲಿ ನ್ಯಾಯ ಇದ್ದರೆ ಖಂಡಿತ ನಮಗೆ ಯಾರು ಅನ್ಯಾಯ ಮಾಡೋಕ್ಕೆ ಮಾತ್ರ ಖಂಡಿತ ಬಿಡಲ್ಲ. ಅದನ್ನು ಮಾತ್ರ ಖಂಡಿತ ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಅಮ್ಮನ ದೇವಸ್ಥಾನ ಇಲ್ಲಿ ಇವಾಗ ಹಲವಾರು ಮಾಡ್ತಾಯಿದ್ದಾರೆ. ಮೇಯ್ನು ಅತಿ ಶಕ್ತಿವಂತ ದೇವಸ್ಥಾನ ಎಲ್ಲಿದೆ ಅನ್ನೋದಾದರೆ ತಂಜಾವೂರಲ್ಲಿ ದೇವಸ್ಥಾನ ಇದೆ. ಆಗಿನ ರಾಜ ರಾಜರಾಜ ಸೋಳನ್ ಅನ್ನುವ ರಾಜ ಅಲ್ಲಿ ತಾಯಿಯ ದೇವಸ್ಥಾನವನ್ನು ಸಪ್ರೇಟಾಗಿ ನಿರ್ಮಿಸಿದ್ರಂತೆ. ಅವರು ಎಲ್ಲ ನಾವು ಯಾರು ಏನೇ ಕೆಲಸ ಮಾಡಿದ್ರೂ ಮೊದಲು ವಿನಾಯಕನನ್ನು ಪೂಜೆ ಮಾಡಿನೇ ನಾವು ಮುಂದಿನ ಆಮೇಲೆ ಬೇರೆ ದೇವರನ್ನ ಪೂಜೆ ಮಾಡೋದು, ಇಲ್ಲ ನಾವು ಏನಾದರೂ ಒಳ್ಳೆ ಕಾರ್ಯ ಮಾಡೋದು, ಇಲ್ಲ ಏನು ಮಾಡೋದು ಅದನ್ನು ಮಾಡ್ತೀವಿ. ಆದರೆ ಆ ರಾಜ ಬಂದುಬಿಟ್ಟು ಮೊದಲಿಗೆ ತಾಯಿಯನ್ನು ಪೂಜೆ ಮಾಡಿಬಿಟ್ಟೆ ಅಂತ ಬೇರೆ ಕೆಲಸ ಮಾಡ್ತಾಯಿದ್ದಿದ್ದು. ಅವರು ಅಷ್ಟು ದೊಡ್ಡ ಭಕ್ತರು. ಇವಾಗಲೂ ನೀವು ಹೋದರೆ ತಂಜಾವೂರಲ್ಲಿ ಖಂಡಿತ ತಾಯಿಯ ದರ್ಶನವನ್ನು ಮಾಡಿ. ಅವರು ಅಷ್ಟು ನಂಬಿದರು ಆ ತಾಯಿನ. ಯುದ್ಧಕ್ಕೆ ಹೋಗಬೇಕಾ ಇಲ್ಲ ಏನೇ ಅವರು ಅವರ ರಾಜ್ಯದಲ್ಲಿ ಏನೇ ಸಮಸ್ಯೆ ಬಂದರೂ ಸಹ ಮೊದಲಿಗೆ ಸ ತಾಯಿ ಹತ್ರ ಹೋಗಿ ನಮಸ್ಕರಿಸಿನೇ ಅಂತ ಅವರು ಬೇರೆ ಏನಿದ್ರೂ ಅವ್ರು ಯೋಚನೆ ಮಾಡ್ತಾಯಿದ್ದಿದ್ದು. ಅಷ್ಟು ಪವರ್ಫುಲ್ಲು ದೇವಸ್ಥಾನ ಅಲ್ಲಿದೆ. ಇಲ್ಲಿ ಎಲ್ಲ ಜಾಗದಲ್ಲೂ ತಾಯಿಯ ದೇವಸ್ಥಾನ ಖಂಡಿತ ಇದೆ, ಎಲ್ಲ ಜಾಗದಲ್ಲೂ ಪವರ್ ಇದೆ. ಅಂದರೆ ಆ ಕಾಲದಲ್ಲೇ ನಿರ್ಮಿಸಲ್ಪಟ್ಟ ದೇವಸ್ಥಾನ ಅದು. ಹೋದಾಗ ಖಂಡಿತ ತಾಯಿಯನ್ನು ದರ್ಶನ ಮಾಡಿ. ಅಂದರೆ ಆ ರಾಜರು ಏನೇ ಮಾಡಬೇಕಂದ್ರೂ ತಾಯಿ ಹತ್ರ ಕೇಳ್ತಾ ಕೇಳೇ ಅಂತ ಮಾಡ್ತಾ ಇದ್ದಿದ್ದು. ಹಾಗಂದರೆ ಒಂದು ಅರ್ಥ ಮಾಡ್ಕೊಳ್ಳಿ, ನಮ್ಮ ಗೆಲುವಿಗೆ ಅಂತ ಒಂದು ದೈವ ಯಾರಾದರೂ ಇದ್ದಾರಾ ಅನ್ನೋದಾದರೆ ಖಂಡಿತ ಅದು ವಾರಾಹಿ ತಾಯಿನೇ. ಮತ್ತು ಬೇರೆ ಎಲ್ಲ ಏನೇನು ಕೊಡ್ಬೋದು ಈ ತಾಯಿ ಅಂತ ನಿಮಗೆ ಪ್ರಶ್ನೆ ಹುಟ್ಟೋದಾದರೆ, ಹೇರಳವಾದ ಸಂಪತ್ತು, ಮರ್ಯಾದೆ, ಹಣಕಾಸಿನ ತೊಂದರೆಗಳನ್ನು ನಿವಾರಣೆ ಮಾಡ್ತಾರೆ, ಕಷ್ಟಗಳನ್ನು ನಿವಾರಣೆ ಮಾಡ್ತಾರೆ, ನಮಗೆ ತಡೆಯೋಕ್ಕಾಗದೇ ಇರೋಂತಹ ಸಮಸ್ಯೆಗಳಿಂದ ತಾಯಿ ಕಾಪಾಡ್ತಾರೆ. ಮದುವೆ, ಮುಂಜಿ, ಸಂತಾನ ಎಲ್ಲ ರೀತಿಯ ಭಾಗ್ಯಗಳನ್ನು ತಾಯಿ ಕೊಡ್ತಾಳೆ. ಎಲ್ಲನೂ ನಾವು ಹೇಗೋ ಹಾಗೆ ಹೀಗೆ ಮಾಡಿ ಎಲ್ಲ ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡಿ ನಾವು ಅದನ್ನು ಪಡ್ಕೊಂಡ್ಬಿಡ್ಬೋದು. ಆದರೆ ಬಟ್ ಒಂದು ಹೋದರೆ ಮಾತ್ರ ನಮಗೆ ಅದನ್ನು ಕಳಿಸ್ಕೊಳ್ಳೋಕ್ಕಾಗಲ್ಲ. ಅದು ಯಾವುದು ಅಂದರೆ ಮಾನ. ಒಬ್ಬರಿಂದ ನಮಗೆ ಆ ರೀತಿಯ ಹಿಂಸೆ ಆಗಿ ನೋವಾಗಿ ನಮ್ಮ ನಮ್ಮ ತಪ್ಪೇ ಇಲ್ದಿರ ಅವರು ನಮ್ಮ ಮೇಲೆ ನಮ್ಮನ್ನು ನಿಂದಿಸ್ತಾ ಇದ್ದಾರೆ, ನಮ್ಮ ತಪ್ಪೇ ಇಲ್ಲ, ನಮ್ಮನ್ನು ಶತ್ರುಗಳ ರೀತಿ ಮಾಡಿಬಿಟ್ಟಿದ್ದಾರೆ, ನೋವು ಕೊಡ್ತಾ ಇದ್ದಾರೆ, ನಮ್ಮ ನಮ್ಗೆ ಯಾರೂ ಇಲ್ಲ ಅನ್ನೋ ಅಷ್ಟು ನಾವು ನೋವಲ್ಲಿ ವ್ಯಥೆಯಲ್ಲಿ ಇದ್ದಾಗ ನಮ್ಮನ್ನು ಕಾಪಾಡುವ ಒಂದೇ ಒಂದು ದೈವ ಅಂದರೆ ಅದು ವಾರಾಹಿ. ಅಂತಹವರನ್ನು, ನಮಗೆ ನೋವು ಕೊಟ್ಟವರನ್ನು ತಾಯಿ ಖಂಡಿತ ಪಾಠ ಖಂಡಿತ ಕಲಿಸ್ತಾಳೆ. ಯಾವ ಅದರಲ್ಲಿ ನಿಮಗೆ ಸಂದೇಹನೇ ಬೇಡ. ಒಂದು ರೀತಿ ಹೇಳಬೇಕಂದ್ರೆ ಅದ್ಭುತವಾದ ಒಂದು ಆಶ್ಚರ್ಯಚಕಿತವಾದ ತಾಯಿ ಈ ವಾರಾಹಿ ತಾಯಿ. ತಾಯಿ ನೋಡೋಕ್ಕೆ ಮಾತ್ರನೇ ಉಗ್ರವಾಗಿರ್ತಾರೆ, ಯಾಕಂದರೆ ಅವರ ಮುಖ ಹಂದಿಯ ರೂಪದಲ್ಲಿರುತ್ತೆ. ಹಂದಿ ಅಂದರೆ ಸಾಮಾನ್ಯವಾದ ಹಂದಿ ಅಲ್ಲ, ಕಾಡಿನ ಹಂದಿಯ ಮುಖವಿರುತ್ತೆ ತಾಯಿಗೆ.
ಕಾಡಿನ ಹಂದಿಗಳು ನೋಡಿ, ಒಳಗಡೆ ಭೂಮಿ ಒಳಗಡೆ ಇರುವ ಗೆಡ್ಡೆ ಗೆಣಸುಗಳನ್ನು ತಿಂದು ಬದುಕ್ತಾರೆ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಮೇಲೆ ಮೇಲಿನ ನಮ್ಮ ಕಷ್ಟಗಳನ್ನು ನಿವಾರಿಸೋಕ್ಕೆ ಅಂತ ಮಾತ್ರ ಅಲ್ಲ, ತಾಯಿ ನಮ್ಮ ಒಳಗಿನಿಂದ ನಮ್ಮ ಕಷ್ಟಗಳನ್ನು ನಿವಾರಿಸ್ತಾಳೆ ಅಂತ ನಾನು ಹೇಳ್ತೀನಿ. ಇನ್ನೊಂದು, ಆಕೆ ನೋಡೋಕ್ಕೆ ಉಗ್ರ ಅಷ್ಟೇ, ಆದರೆ ಮನಸ್ಸು ಮಗುವಿನಂತೆ ತಾಯಿಯ ಮನಸ್ಸಿರುತ್ತೆ. ನಾವು ಇಷ್ಟು ಕಣ್ಣೀರು ಬಿಟ್ಟು ಅಮ್ಮ ನಮಗೆ ಕಷ್ಟಮ್ಮ ಆಗ್ತಾಯಿಲ್ಲ ಅಂತ ನೀವು ಒಂದು ಎರಡು ಕಣ್ಣೀರು ಬಿಟ್ಟರೆ ಸಾಕು, ತಾಯಿ ಅಲ್ಲಿನೇ ಕರಗಿ ನೀವು ನ್ಯಾಯವಾಗಿದ್ದ ಪಕ್ಷಕ್ಕೆ ನಿಮ್ಮನ್ನು ಯಾವತ್ತೂ ತಾಯಿ ಕೈ ಬಿಡಲ್ಲ. ಅದನ್ನು ಮಾತ್ರ ತಿಳ್ಕೊಳ್ಳಿ. ತಾಯಿ ಬಂದ್ಬಿಟ್ಟು ಜಗನ್ಮಾತೆ, ಲೋಕಕ್ಕೆ ತಾಯಿಯಾಗಿ ಇರುವವರು, ಅಂಬಿಕೆಯ ಇನ್ನೊಂದು ಅವತಾರ ಅಷ್ಟೇ. ಎಲ್ಲನೂ ಒಂದೇ ಅವತಾರ, ಅಂಬಿಕೆಯ ಇನ್ನೊಂದು ಅವತಾರನೇ ಈ ವಾರಾಹಿ ತಾಯಿ. ಇದರಿಂದನೇ ತಾಯಿ ತನ್ನ ತಾನು ನಂಬಿರುವ ಮಕ್ಕಳನ್ನು, ತನ್ನ ಮಕ್ಕಳನ್ನು ಯಾರಾದರೂ ಅವಮಾನ ಮಾಡಿದ್ರೆ, ಹಿಂಸೆ ಮಾಡಿದ್ರೆ, ಯಾರಾದರೂ ತಪ್ಪಾಗಿ ಮಾತಾಡಿದಾಗ ಅವರಿಗೆ ಧ್ವಂಸ ಮಾಡ್ತಾಳೆ ಅಂತ ನಾನು ಇದಕ್ಕೋಸ್ಕರನೇ ಹೇಳಿದ್ದು. ಯಾರು ತಾಯಿಯನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟಿರ್ತಾರೋ ಅವ್ರಿಗೆ ಯಾವ ಶತ್ರು ಆಗಲಿ, ಯಾರೇ ಆಗಲಿ, ಯಾವ ಮಾಟ ಮಂತ್ರದಿಂದ ಆಗಲಿ, ಎದುರಿಂದ ಆಗಲಿ, ಹಿಂದೆಯಿಂದ ಆಗಲಿ, ಏ ಯಾವ ರೀತಿ ಆಗಿದ್ರೂ ಅವರನ್ನು ಯಾರು ಏನೂ ಸಹ ಮಾಡೋಕ್ಕಾಗಲ್ಲ. ಯಾಕಂದರೆ ತಾಯಿಯ ಶಕ್ತಿನೇ ಆಗಿರುತ್ತೆ. ಅವರನ್ನು ಪೂರ್ತಿಯಾಗಿ ಕವಚದ ರೀತಿಯಲ್ಲಿ ತಾಯಿ ನಿಂತ್ಕೊಂಡ್ಬಿಟ್ಟಿರ್ತಾರೆ, ಆವರಿಸ್ಕೊಂಡ್ಬಿಟ್ಟಿರ್ತಾರೆ. ಈಗ ತಾಯಿಯ ಬಗ್ಗೆ ಇಷ್ಟು ಹೇಳಿದೆ. ಸರಿ, ತಾಯಿಯ ಬಗ್ಗೆ ತಾಯಿ ಬಗ್ಗೆ ಹೇಳಿದ್ದೀರ, ಹೇಗೆ ಅವ್ರನ್ನ ಪೂಜೆ ಮಾಡಬೇಕಂದ್ರೆ ನಾನು ಹಲವಾರು ವೀಡಿಯೋಗಳಲ್ಲಿ ತಾಯಿಯ ಪೂಜೆ ಬಗ್ಗೆನೇ ತಿಳಿಸಿದ್ದೀನಿ. ನೀವು ನಾನು ಮೊದಲೇ ಹೇಳಿದಾಗೆ ಬೇಕಾದಷ್ಟು ದೇವಸ್ಥಾನಗಳು ಇವಾಗ ತಾಯಿದು ನಮ್ಮ ಸುತ್ತಮುತ್ತಲೇ ಆಗಿದೆ. ನೀವು ತಂಜಾವೂರಿಗೆ ಹೋದಾಗ ಅಲ್ಲಿ ಹೋಗಿ ದರ್ಶನ ಮಾಡಿ ಅಂತ ಹೇಳಿದ್ದೀನಿ. ನೀವು ನಮ್ಮ ಸುತ್ತಲಿನ ದೇವಸ್ಥಾನಗಳಲ್ಲಿ ತಾಯಿ ಇದ್ದೇ ಇರ್ತಾರಲ್ಲ, ಅಲ್ಲಿ ಹೋಗಿ ನೀವು ಪೂಜೆಯನ್ನು ಮಾಡ್ಬೋದು. ನಾನು ಹೇಳಿದ್ದೀನಿ, ತಾಯಿಯ ಪೂಜೆಯಲ್ಲಿ ಇಂಪಾರ್ಟೆಂಟ್ ಅಂದರೆ ದೀಪ ಹಚ್ಚೋದು. ಆ ದೀಪ ಇಡೋದೇ ತಾಯಿಗೆ ತುಂಬ ಶ್ರೇಷ್ಠವಾದದ್ದು ಅಂತ ಹೇಳಿದ್ದೀನಿ. ನೀವು ನಿಮ್ಮ ಸುತ್ತಲಿನ ತಾಯಿಯ ದೇವಸ್ಥಾನಕ್ಕೆ ಹೋಗಿ ದೀಪ ಇಡ್ಬೋದು. ನಾವು ಮನೆಯಲ್ಲಿ ಫೋಟೋ ಇಡ್ಬೋದಾ, ವಿಗ್ರಹ ಇಡ್ಬೋದಾ ಅಂತ ಕೇಳೋದಾದರೆ ಖಂಡಿತ ಇಡ್ಬೋದು. ನಾನು ಇಷ್ಟುವರೆಗೂ ಅದಕ್ಕೋಸ್ಕರನೇ ಇಷ್ಟು ಹೇಳಿದ್ದು, ತಾಯಿಯ ಅವತಾರ ಯಾವುದು ಅಂತ. ಧಾರಾಳವಾಗಿ ನೀವು ಇಟ್ಟು ಪೂಜೆ ಮಾಡ್ಬೋದು. ಇಲ್ಲ ನಮ್ಮ ಮನೇಲಿ ಇಡೋಕ್ಕಾಗೋದಿಲ್ಲ, ನಮ್ಮ ಮೊದಲೇ ನಮ್ಮ ದೇವ್ರ ಮನೆ ಚಿಕ್ಕದು, ಯಾವುದೋ ಒಂದು ರೀತಿ ಏನಾದರೂ ತೊಂದರೆ ಇದೆ ಅನ್ನೋದಾದರೆ ನಾನೇನು ಹೇಳ್ತೀನಂದರೆ ಅದಕ್ಕೋಸ್ಕರ ಏನೂ ಚಿಂತೆ ಬೇಡ. ತಾಯಿಯನ್ನು ದೀಪದ ರೂಪದಲ್ಲಿಯೂ ಸಹ ನೀವು ನೆನೆದು ಆಕೆಯನ್ನು ಪೂಜಿಸ್ಬೋದು. ಯಾವ ರೀತಿ ಆ ತಾಯಿಯನ್ನು ಆರಾಧಿಸಬೇಕು ಅನ್ನೋದಾದರೆ, ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ನಾಲ್ಕೂವರೆಯಿಂದ ಆರು ಗಂಟೆ ಒಳಗೆ ಸೂರ್ಯನ ಉದಯದ ಮುಂಚೆ ನೀವು ಬೆಳಗ್ಗೆ ಹೊತ್ತು ತಾಯಿಯನ್ನು ಆರಾಧಿಸ್ಬೋದು. ಇಲ್ಲ ನಮಗೆ ಬೆಳಗ್ಗೆ ಹೊತ್ತು ಆಗೋದಿಲ್ಲ ಅನ್ನೋದಾದರೆ ಸಂಜೆ ಆರು ಗಂಟೆ ಮೇಲೆ ನೀವು ರಾತ್ರಿ ಹತ್ತು ಗಂಟೆವರೆಗೂ ನೀವು ಯಾವ ಸಮಯ ಆಗುತ್ತೋ ಆ ಸಮಯದಲ್ಲಿ ತಾಯಿಯನ್ನು ಆರಾಧಿಸ್ಬೋದು. ತಾಯಿಗೆ ನಾನು ಮೊದಲೇ ಹೇಳಿದ್ದೀನಿ, ಸಂಜೆ ಎಷ್ಟು ಕತ್ತಲು ಆಗ್ತಾ ಇರುತ್ತೋ ತಾಯಿಗೆ ಅಷ್ಟು ಶಕ್ತಿ ಹೆಚ್ಚುತ್ತಾ ಹೋಗುತ್ತೆ ಅಂತ. ಈ ಸಮಯಗಳಲ್ಲಿ ಯಾವುದಾದ್ರೂ ಒಂದು ಸಮಯ ನೀವು ನೀವು ಅದನ್ನು ಡಿಸೈಡ್ ಮಾಡ್ಕೊಳ್ಳಿ. ಅಂದರೆ ನೀವೊಂದು ಏಳು ಗಂಟೆಗೆ ದಿನ ತಾಯಿಯನ್ನು ಆರಾಧಿಸ್ತೀನಿ ಅನ್ನೋದಾದರೆ ಆ ಸಮಯವನ್ನೇ ನೀವು ಪ್ರತಿದಿನ ತಾಯಿಯನ್ನು ನೆನೆದು ಒಂದು ದೀಪವನ್ನು ಹಚ್ಕೊಂಡು ನೀವು ಆರ ಆರಾಧಿಸ್ಕೊತ ಹೋಗ್ಬೋದು. ನಿಮಗೆ ಯಾವುದೋ ಒಂದು ರೀತಿಯ ತೊಂದರೆ, ಏನೋ ಒಂದು ಸಮಸ್ಯೆ, ನಾನು ತಪ್ಪೇ ಮಾಡಿಲ್ಲ ಆದರೂ ತಪ್ಪಿತಸ್ಥರ ಜಾಗದಲ್ಲಿ ನಾನು ನಿಂತ್ಕೊಂಡಿದ್ದೀನಿ ಅನ್ನೋವಾಗ ಆಗ ತಾಯಿಗೆ ನೀವು ಹೇಳಬೇಕು, ನಂದು ತಪ್ಪೇ ಇಲ್ಲಮ್ಮ, ನೀನು ಬಂದು ನಿಂತು ನನ್ನ ಈ ಸಮಸ್ಯೆಯಿಂದ ಕಾಪಾಡೇ ಕಾಪಾಡಬೇಕು ಅಂತ ಹೇಳಿ ಬೇರೆ ಏನು ನೀವು ಮಾಡೋದು ಬೇಡ. ಒಂದು ದೀಪವನ್ನು ತಗೊಳ್ಳಿ. ಅಂದರೆ ನಾನು ಮೊದಲೇ ಹೇಳಿದ್ದೀನಿ, ತಾಯಿಯ ಹೆಸರಲ್ಲಿ ಒಂದು ಹೊಸ ದೀಪವನ್ನು ತಗೊಳ್ಳಿ, ತಾಯಿಯ ಹೆಸರಲ್ಲಿ ಸಪ್ರೇಟಾಗಿ ಇಟ್ಬಿಡಬೇಕು. ಅದು ನೀವು ಹೇಗೆ ಫೋಟೋ ವಿಗ್ರಹವನ್ನು ಇಟ್ಟು ನೀವು ಪೂಜೆ ಮಾಡ್ತೀರಲ್ಲ, ಅದೇ ರೀತಿ ತಾಯಿಯನ್ನು ದೀಪದ ರೂಪದಲ್ಲಿ ನೀವು ಪೂಜೆ ಮಾಡ್ತೀರ. ಅದರಿಂದ ತಾಯಿಗೆ ಒಂದು ದೀಪವನ್ನು ಸಪ್ರೇಟಾಗಿ ಇಟ್ಬಿಡಬೇಕು. ಅದು ನಿಮ್ಮ ಸೌಕರ್ಯಕ್ಕೆ ತಕ್ಕಂತೆ, ಬೆಳ್ಳಿ ಹಿತ್ತಾಳೆ ಯಾವುದಿದ್ರೂ ಅದು ನಿಮ್ಮ ಸೌಕರ್ಯ. ಇಲ್ಲವಾ ಒಂದು ಮಣ್ಣಿನ ದೀಪ ಆದರೂ ಸರಿ ತಾಯಿಯ ಹೆಸರಲ್ಲಿ ತೆಗೆದು ಇಟ್ಬಿಟ್ಟು ಪ್ರತಿದಿನ ನೀವು ತಾಯಿಯನ್ನು ನೀವು ಮಾಡಿಕೊಟ್ಟೆ ಮಾಡಿಕೊಡ್ಬೇಕು, ನಾನು ಈ ಈ ಸಮಸ್ಯೆಯಿಂದ ಆಚೆ ತಂದೇ ತರಬೇಕು ಅಂತ ಪ್ರತಿದಿನ ನಾನು ಹೇಳ್ದಾಗೆ ಒಂದು ಸಮಯವನ್ನು ನೀವು ತಗೊಳ್ಳಿ. ಅದೇ ಸಮಯ ಪ್ರತಿದಿನ ನೀವು ದೀಪ ಹಚ್ತಾ ಹೋಗಿ. ನೀವೇನೂ ಇಲ್ಲ, ದೇವ್ ದೇವ್ರ ಮನೆಯಲ್ಲಿ ಆ ದೀಪವನ್ನು ಇಡಿ, ಅರಿಶಿನ ಕುಂಕುಮ ಕುಂಕುಮಗಳಿಂದ ಅಲಂಕರಿಸಿ. ನಿಮಗೆ ಅಂದರೆ ನೈ ತುಪ್ಪ ಹಾಕಿದ್ರೆ ತುಂಬಾ ವಿಶೇಷ. ತುಪ್ಪ ಸಾಧ್ಯ ಇಲ್ಲ ಅಂದರೆ ಎಣ್ಣೆಯನ್ನು ಹಾಕಿ ದೀಪ ಹಚ್ಚಿ ಆ ದೀಪಕ್ಕೆ ಒಂದು ಮಲ್ಲಿಗೆ ಹೂವನ್ನು ಇಡೀ. ತಾಯಿಗೆ ನಾನು ಯಾವಾಗ ಹೇಳ್ತೀನಿ, ಸುಗಂಧ ಹೂಗಳಂದರೆ ತುಂಬ ಇಷ್ಟ. ಮಲ್ಲಿಗೆ ಹೂವನ್ನು ಇಟ್ಟು ತಾಯಿಯ ದೀಪವನ್ನು ಹಚ್ಚಿ, ತಾಯಿಗೆ ದೀಪ ಹಚ್ಚಿದ ತಕ್ಷಣ ಹೇಳಿಬಿಡಬೇಕು, ತಾಯೇ ನೀನು ಬಂದು ಈ ದೀಪದಲ್ಲಿ ಬಂದು ನೀನು ನೆಲೆಸಬೇಕು, ನಮ್ಮ ಮನೆಯಲ್ಲಿ ಈ ದೀಪದ ರೂಪದಲ್ಲಿ ನೀನು ಬಂದು ನೆಲೆಸಬೇಕು ತಾಯಿ ಅಂತ ನೀವು ತಾಯಿಗೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ನಂತರ ಆ ದೀಪವನ್ನು ನೋಡಿ ನೀವು ತಾಯಿಯ ಮೂಲ ಮಂತ್ರಗಳನ್ನು ನೀವು ದೀಪವನ್ನು ನೋಡ್ತಾ ನೀವು ಜಪಿಸಬೇಕು. ಆ ಮೂಲ ಮಂತ್ರಗಳನ್ನು ನಾನು ಡಿಸ್ಕ್ರಿಪ್ಷನಲ್ಲೂ ಹಾಕ್ತೀನಿ, ಸ್ಕ್ರೀನ್ ಮೇಲೇನೂ ಹಾಕ್ತೀನಿ. ನೋಡಿ ನೀವು ತಾಯಿಗೆ ಆ ದೀಪವನ್ನು ನೋಡ್ತಾ ಪಠಿಸಿ. ಎಲ್ಲವನ್ನು ನೀವು ಪಾರಾಯಣ ಮಾಡಿದ ಮೇಲೆ ತಾಯಿಗೆ ಹೇಳಬೇಕು, ಅಮ್ಮ ನನ್ನ ಎಲ್ಲ ಸಮಸ್ಯೆಯನ್ನು ನಿನ್ನ ಪಾದದಲ್ಲಿ ಇಟ್ಬಿಟ್ಟಿದ್ದೀನಿ, ಎಲ್ಲವನ್ನು ನೀನೇ ಸಹ ನೋಡು, ಪರಿಹಾರ ಮಾಡು ಅಂತ ಕೇಳ್ಕೊಳ್ಬೇಕು. ನಿಮ್ಮ ಬೇಡಿಕೆಗಳನ್ನು ತಾಯಿಗೆ ಒಪ್ಪಿಸಿ, ಅಮ್ಮ ನಾನು ಇನ್ನು ನಿನಗೆ ಒಪ್ಪಿಸ್ಬಿಟ್ಟಿದ್ದೀನಿ, ನಾನು ಇನ್ನು ಯಾವುದನ್ನು ಕೇಳಲ್ಲ, ಅವ್ರನ್ನ ಹೀಗೆ ಮಾಡು ಹಾಗೆ ಮಾಡಿ ಏನೂ ಕೇಳಲ್ಲ ತಾಯಿ, ನಿನಗೆ ಒಪ್ಪಿಸಿದ್ದೀನಿ, ಇನ್ನು ಇದನ್ನು ನೀನೇ ನೋಡ್ಕೊ ಅಂತ ಹೇಳಿ ತಾಯಿಗೆ ಒಪ್ಪಿಸ್ಬಿಡ್ಬೇಕು. ಮತ್ತು ತಾಯಿಗೆ ಪ್ರಸಾದ ಏನು ಇಡಬೇಕು ಅನ್ನೋದಾದರೆ, ನಾನು ಮೊದಲೇ ಹೇಳಿರೋ ಹಾಗೆ ಸಿಹಿಯ ಗೆಣಸು ಮತ್ತು ಕಪ್ಪು ಉದ್ದಿನ ಬೇಳೆಯಲ್ಲಿ ಮಾಡಿರುವ ವಡೆ ಮತ್ತು ದಾಳಿಂಬೆ ಹಣ್ಣು, ಕಾಳುಗಳಿಂದ ಮಾಡಿದ ಸುಂಡಲ್ ಅಂತೀವಲ್ಲ ಅದನ್ನು ಇಡ್ಬೋದು, ಮತ್ತು ಕಬ್ಬನ್ನು ಇಡ್ಬೋದು. ಇದರಲ್ಲಿ ನೀವು ಯಾವುದು ಸಾಧ್ಯನೋ ಅದು ಇಡಿ, ಎಲ್ಲ ಇಡಬೇಕಂತ ಏನಿಲ್ಲ. ನಿಮ್ಮ ಹತ್ರ ಏನಿದೆಯೋ ಅದನ್ನು ಇಷ್ಟು ಇದರಲ್ಲಿ ಯಾವುದಾದ್ರೂ ಒಂದನ್ನು ತಾಯಿಗೆ ಅರ್ಪಿಸಿ ನೈವೇದ್ಯವಾಗಿ. ಮತ್ತು ಹೂಗಳು ನಾನು ಮೊದಲೇ ಹೇಳಿದ್ದೀನಿ, ಸುಗಂಧಯುಕ್ತ ಹೂಗಳು ಅಂತ. ಮತ್ತು ತಾಯಿಯನ್ನು ಯಾವತ್ತು ಯಾವತ್ತು ವಿಶೇಷವಾಗಿ ಪೂಜೆ ಮಾಡ್ಬೋದು ಅನ್ನೋದಾದರೆ, ನಿಮಗೆ ಪಂಚಮಿ ಬಗ್ಗೆ ನಾನು ತಿಳಿಸ್ತಾನೆ ಇರ್ತೀನಿ. ಪಂಚಮಿ, ಅಷ್ಟಮಿ, ನವಮಿ, ದಶಮಿ, ಪೌರ್ಣಮಿ, ಅಮಾವಾಸ್ಯೆ ಈ ದಿನಗಳಲ್ಲಿ ತಾಯಿಯನ್ನು ವಿಶೇಷವಾಗಿ ನೀವು ಪೂಜಿಸ್ಬೋದು. ಅದರಲ್ಲೂ ಪಂಚಮಿ ಅಂತೂ ತಾಯಿಗೆ ತುಂಬಾ ವಿಶೇಷ. ಈ ಪಂಚಮಿಯಲ್ಲಿ ನಾನಿವಾಗ ತಿಳಿಸಿರೋ ಹಾಗೆ ನೀವು ಅವತ್ತಿನ ದಿವಸ ನೀವು ಪೂಜೆ ಆರಾಧನೆಯನ್ನು ತಾಯಿಗೆ ಮಾಡಿದ್ದೇ ಆದರೆ ಖಂಡಿತ ಎಲ್ಲ ರೀತಿಯ ಒಂದು ಶಕ್ತಿಯಾಗಿ ನಮ್ಮ ನಮ್ಮ ಜೀವನ ನಮಗೆ ಬದಲಾಗ್ತಾ ಹೋಗುತ್ತೆ. ತಾಯಿಯನ್ನು ನಾವು ಈ ರೀತಿ ಆರಾಧನೆ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ. ತಾಯಿಯನ್ನು ನೀವು ಹಿಡಿದು ಈ ರೀತಿ ಈ ದಿನಗಳಲ್ಲಿ ನೀವು ಪೂಜೆಯನ್ನು ಹಿಡಿದು ಮಾಡ್ತಾ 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 ಖಂಡಿತ ತಾಯಿ ನಮಗೆ ಒಂದು ಕವಚವಾಗಿ ನಿಂತು ಎಲ್ಲ ರೀತಿಯಾಗಿ ನ್ಯಾಯ ನೀತಿ ಧರ್ಮದಿಂದ ಕಾಪಾಡ್ತಾಳೆ ಅಂತಲೇ ಹೇಳ್ತೀನಿ. ಈಕೆ ಖಂಡಿತ ಸಾಧಾರಣವಾದ ತಾಯಿ ಅಂತೂ ಖಂಡಿತ ಅಲ್ಲ, ಒಂದು ಶಕ್ತಿ ಅಂತಲೇ ಹೇಳ್ಬೋದು. ನಿಮ್ಮ ನಿಮ್ಮವರಿಂದನೇ ನಿಮಗೆ ವಂಚನೆ ಆಗಿದೆ, ಅನ್ಯಾಯ ಆಗಿದೆ, ಮೋಸ ಆಗಿದೆ ಅನ್ನೋವಾಗ ಈ ರೀತಿ ಯಾರೇ ಬಳಲ್ತಾ ಇದ್ದರೂ ಸಹ ನಮಗೆ ಯಾರೂ ಇಲ್ಲ, ನಮ್ಮ ತಪ್ಪಿಲ್ಲದೆ ನಾವು ಗಳನ್ನು ಅನುಭವಿಸ್ತಾ ಇದ್ದೀವಿ, ನಮ್ಮ ತಪ್ಪಿಲ್ಲದೆ ನಾವು ಎಲ್ಲರ ಮುಂದೆ ನಾವು ಅವಮಾನ ಪಡ್ತಾ ಇದ್ದೀವಿ ಅಂದರೆ ಖಂಡಿತ ಈ ತಾಯಿಯ ಪಾದವನ್ನು ಹಿಡೀರಿ. ತಾಯಿಯ ಪಾದವನ್ನು ಹಿಡಿದ್ರೆ ಸಾಕು, ತಾಯಿನೇ ಎಲ್ಲವನ್ನೂ ಸಹ ನೋಡ್ಕೊತಾಳೆ ಅಂತ ಹೇಳ್ತಾ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Jai varahi, ಶ್ರೀ ಮಾತ್ರೇ ನಮಃ.